ಬೀಗ ಮುರಿದು ಒಳನುಗ್ಗಿದ ಕಳ್ಳರು, ಬಕ್ಕಿ ಗ್ರಾಮದಲ್ಲಿ ಹಗಲಿನ ಕೃತ್ಯದಿಂದ ಚಿಂತೆಗೀಡಾದ ನಿವಾಸಿಗಳು. ಮೂಡಿಗೆರೆ ತಾಲೂಕಿನ ಬಕ್ಕಿ ಗ್ರಾಮದಲ್ಲಿ ಮಂಗಳವಾರ ಹಾಡು ಹಗಲೇ ಕಳ್ಳರ ಕೈಚಳಕ ನಡೆದಿದ್ದು, ಕುಮಾರ್ ಎಂಬುವರ ಮನೆಯಿಂದ ಸುಮಾರು 2 ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ನಗದನ್ನ ದೋಚಿರುವ ಘಟನೆ ಬೆಳಕಿಗೆ ಬಂದಿದೆ. ಬಕ್ಕಿ ಗ್ರಾಮದ ನಿವಾಸಿ ಕುಮಾರ್ ಅವರು ಬೆಳಗ್ಗೆ ತಮ್ಮ ಕೆಲಸಕ್ಕೆ ತೆರಳಿದ್ದು, ಮಧ್ಯಾಹ್ನದ ಊಟಕ್ಕೆ ಮನೆಗೆ ಹಿಂತಿರುಗಿದಾಗ ಕಳ್ಳತನದ ಪ್ರಕರಣ ಬಯಲಾಗಿದೆ. ಕಳ್ಳರು ಮನೆಯ ಮುಖ್ಯ ಬಾಗಿಲಿನ ಬೀಗವನ್ನ ಮುರಿದು ಒಳನುಗ್ಗಿದ್ದಾರೆ. ಬಳಿಕ ಮನೆಯೊಳಗಿದ್ದ ಬೀರುವಿನಿಂದ ಬೀಗವನ್ನ ಒಡೆದು ಅದರಲ್ಲಿದ್ದ ಆಭರಣಗಳನ್ನ ದೋಚಿದ್ದಾರೆ. ಕಳ್ಳರು ಕಿವಿಯ ಓಲೆ, ಕಾಲು ಚೈನ್, ಮೂಗಿನ ಬೊಟ್ಟು ಸೇರಿದಂತೆ ಇತರೆ ಚಿನ್ನಾಭರಣಗಳು ಹಾಗೂ ನಗದನ್ನ ಕಳವು ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಘಟನೆ ಕುರಿತು ಮಾಹಿತಿ ತಿಳಿದ ಕೂಡಲೇ ಬಣಕಲ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಕಳ್ಳರನ್ನ ಶೀಘ್ರವಾಗಿ ಪತ್ತೆ ಹಚ್ಚಲು ಮತ್ತು ದೋಚಿರುವ ವಸ್ತುಗಳನ್ನು ವಶಪಡಿಸಿಕೊಳ್ಳಲು ಪೊಲೀಸರು ಬಲೆ ಬೀಸಿದ್ದಾರೆ. ಬಣಕಲ್ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ. ವರದಿ ಪ್ರಕಾಶ್ ಬಕ್ಕಿ, NKS TV, ಮೂಡಿಗೆರೆ.
ತೋಟದ ಕೆಲ್ಸಕ್ಕೆ ಹೋಗಿದ್ವಿ. ಕೆಲ್ಸಕ್ಕೆ ಹೋದಾಗ ನಮ್ಮನೆಯವರು ಬಂದು ಊಟಕ್ಕಂತ ಬಂದಾಗ 2 ಗಂಟೆಯಲ್ಲಿ ಕೆಲಸ ಬಿಟ್ಟು ಬಂದು ಊಟಕ್ಕಂತ ಬಂದಾಗ ಬಾಗಿಲು ಕಳಚಿ ಬೀಗ ಕಳಚಿ ಬಿದ್ದಿತ್ತು. ಆಮೇಲೆ ಒಳಗೆ ಬಂದು ನೋಡ್ಬೇಕಾದ್ರೇ ಗಾಡ್ರೇಜಿನ ಇದ್ದ ಬಟ್ಟೆ ಗಿಟ್ಟಿ ಎಲ್ಲ ಹೊರಗೆಲ್ಲ ಎಳೆದು ಈಚೆಗೆಲ್ಲ ಹಾಕಿ ಚಿನ್ನ 2 ಜೊತೆ ವಾಲೆ, 2 ಜೊತೆ ಮೂಗಿನತ್ತು, 2 ಜೊತೆ ಕಾಲು ಚೈನು ಮತ್ತು 7,000 ರೂಪಾಯಿ ದುಡ್ಡನ್ನು ತಗೊಂಡು ಹೋಗ್ಯಾರೆ.